ನಾವು ಕರ್ನಾಟಕ ಸಿಬ್ಂದರ್ ಸಂಘ ಅಂದ್ರೆ ನೇಕಾರು ಎರಡ್ ಸಾವಿರದ ಐದರಲ್ಲಿ ನಾವು ಮಾಡಿದ್ವಿ ನಮ್ಮೊನ್ನೆ ಕಾಂತರಾಜು ವರದಿ ಬಂದ ಮೇಲೆ ಅದನ್ನು ನೋಡಿ ನಮಗೆ ಬಹಳ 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 ಆಘಾತ ಆಗೋಯ್ತು ಗಾಂಧಿನಗರ ರಾಮಚಂದ್ರಪುರ ಪ್ರಧಾನ ಕಚೇರಿ ಜಾತಿ ಗಣತಿಯಲ್ಲಿ ದೋಷ ಮತ್ತು ಸೆಂಗುಂದರ್ ಜಾತಿ ನೋಂದಾಡಿ ಮಾಡಿ ಎಂದು ಕರ್ನಾಟಕ ರಾಜ್ಯ ಸೆಂಗುಂದರ್ ಸಂಘದ ಅಧ್ಯಕ್ಷರಾದ ಆರ್ ಕಂದಸ್ವಾಮಿ ಉಪಾಧ್ಯಕ್ಷರಾದ ಪಿಚಂಡಿ ಕಾರ್ಯದರ್ಶಿ ವಿ ವಡಿವೇಲು ಖಜಾಂಚಿ ಡಿ ಚಂದ್ರಶೇಖರ್ ಚಂದ್ರಶೇಖರ್ರವರು ಮಾಧ್ಯಮಗೋಷ್ಠಿ ಏರ್ಪಡಿಸಿದ್ದರು ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ಸಹಕಾರ ನೀಡಿದರು ಅಧ್ಯಕ್ಷರಾದ ಆರ್ ಕಂದಸ್ವಾಮಿ ರವರು ಮಾತನಾಡಿ ನೇಕಾರ ವೃತ್ತಿ ಪ್ರಧಾನ ಸೆಂಗುಂದರ್ ಜಾತಿಯು ರಾಜ್ಯದಲ್ಲಿ ಆರು ಲಕ್ಷ ಜನಸಂಖ್ಯೆ ಇದೆ ಆದರೆ ಜಾತಿ ಜನಗಣತಿಯಲ್ಲಿ ಕಡಿಮೆ ತೋರಿಸಲಾಗಿದೆ ನೇಕಾರ ಸಮುದಾಯಗಳು ಒಟ್ಟಾರೆ ಐವತ್ತು ಲಕ್ಷಕ್ಕೂ ಅಧಿಕ ಜನಸಂಖ್ಯೆ ಆದರೆ ರಾಜ್ಯ ಜಾತಿಗಣತಿಯಲ್ಲಿ ಸಮರ್ಪಕವಾಗಿ ಗಣತಿಯಾಗಿಲ್ಲ ಆದ್ದರಿಂದ ಮೀಸಲಾತಿಯಲ್ಲಿ ನಮ್ಮ ಸಮುದಾಯಕ್ಕೆ ಅನ್ಯಾಯವಾಗುವ ಸಾಧ್ಯತೆ ಇದೆ ಸೆಂಗುಂದರ್ ಸಮುದಾಯವು ಕರ್ನಾಟಕಾದ್ಯಂತ ಹರಡಿಕೊಂಡಿದೆ ನಮ್ಮ ಪ್ರಗತಿ ಮತ್ತು ರಾಜ್ಯದ ಅಭಿವೃದ್ಧಿ ಎರಡಕ್ಕೂ ಕೊಡುಗೆ ನೀಡುತ್ತಿದೆ ಪ್ರಸ್ತುತ ನಮ್ಮ ಸಮುದಾಯವನ್ನು ಟು ಎ ವರ್ಗದ ಅಡಿಯಲ್ಲಿ ವರ್ಗೀಕರಿಸಲಾಗಿದೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಶೇಕಡ ಹದಿನೈದರಷ್ಟು ಮೀಸಲಾತಿಯನ್ನು ಹೊಂದಿದೆ ಆದಾಗ್ಯೂ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಸಲ್ಲಿಸಿದ ಜಾತಿ ಜನಗಣತಿ ವರದಿಯು ನಮ್ಮ ನೇಕಾರ ಸಮುದಾಯದ ಮೇಲೆ ತೀವ್ರ ಪರಿಣಾಮ ಬೀರಿದೆ ವರದಿಯಲ್ಲಿ ಉಲ್ಲೇಖಿಸಲಾದ ಅಂಕಿ ಅಂಶಗಳು ಗಮನಾರ್ಹ ತೊಂದರೆಯನ್ನು ಉಂಟುಮಾಡಿದೆ ಆದ್ದರಿಂದ ನೇಕಾರ ಸಮುದಾಯಗಳ ಒಕ್ಕೂಟದ ಮೂಲಕ ಈ அங்கி அம்ச ಮರು மறு மௌல்யமாபன மாதிரி சர்க்காரவன் ஒத்தாய்சித்தேவோ இங்கு நீங்கள் வந்திருப்பதற்கு கர்நாடக சங்கம் சார்பில் நன்றியையும் வாழ்த்துகளையும் நீங்கள் வந் நீங்கள் அனைவரும் வந்ததற்கு மிக மிக முக்கியமான நோக்கம் ஜாதிவாதி கணக்கெடுப்பு ஏதோ ஒரு தவறுதலாக நம் செங்குந்தர் இன மக்கள் குறிப்பாக நம் செங்குந்தர் இன மக்கள் குறைவான எண்ணிக்கையில் அரசாங்கத்திற்கு தரப்பட்டிருக்கிறது அது சரியல்ல இப்பொழுது நாம் செங்குந்தர் இனம் ஆறு லட்சம் பேர் கர்நாடகாவில் கர்நாடகா மாநிலத்தில் பதவி இருக்கின்றோம் இதை சரி செய்ய வேண்டும் அரசாங்கத்திற்கு இதை கொண்டு போக வேண்டும் இதை கொண்டு போவதற்கு நாம் இணைந்திருக்கும் நெசவாளர் கூட்டமைப்பு மூலமாக கர்நாடகா நெசவாளர் கூட்டமைப்பு மூலமாக ஒரு ஆப் ரெடி செய்திருக்கிறோம் இன் என்ற ஆப் மூலம் ஒவ்வொரு செங்குந்தர்களும் அதில் பதிவு செய்ய வேண்டுமாய் மிக தாழ்வுடன் கேட்டுக்கொள்கிறேன் இப்பொழுது நாம் ஏ கேட்டகரியில் இருக்கின்றோம் அதாவது பதினைந்து ப பர்சன்ட் சலுகை கல்வியிலும் வேலை வாய்ப்பிலும் சலுகை பெ சலுகை பெற்று கொண்டிருக்கின்றோம் இப்பொழுது இந்த உத்தியை பிரயோகப்படுத்தி இந்த ஆப்பை பிரயோகப்படுத்தி நாம் நம் செங்குந்தர் இன மக்கள் மொத்த தொகையை கவர்மெண்ட்டுக்கு அதாவது அரசாங்கத்திற்கு தெரியப்படுத்தாவிட்டால் நம் பிற்கால சந்ததிகள் மிக மிக துயரப்படும் தயவுசெய்து நம் இன மக்கள் செங்குந்த இன மக்கள் அனைவரும் இந்த ஆப்பை யூஸ் செய்து எல்லா மக்களையும் ஒன்றிக்குமாறு கேட்டுக்கொள்கிறேன் தவிர உங்கள் சொந்தங்கள் பல பல மாவட்டங்களில் இருக்கின்றார்கள் அவர்களுக்கும் தெரியப்படுத்தி இதை இதை ஒருங்கிணைக்குமாறு மிக தாழ்வு கேட்டுக்கொள்கிறேன் நம்ம சங்கமும் கர்நாடகா செங்குந்தர் சங்கான் இது கர்நாடக ராஜ நேக்கார சமுதாயங்கள கூட்டத்தான் வந்து அங்கா ಕರ್ನಾಟಕ ರಾಜ್ಯ ನೇಕಾರ ಸಮುದಾಯದ ಒಕ್ಕೂಟದಲ್ಲಿ ಇಪ್ಪತ್ತಾರು ಅಂಗಗಳಿವೆ ಅದರಲ್ಲಿ ನಮ್ಮ ಸಿಂಗುಂಧರ್ದ ಒಂದು ಅಂಗ ಈಗ ಮುಖ್ಯವಾಗಿ ಜಾತಿ ಗಣತಿ ಅನ್ನೋದು ಸರ್ಕಾರ ನಮಗೆಲ್ರಿಗೂ ಹೇಳ್ಕಳಿಸಿದೆ ಎಷ್ಟೆಷ್ಟು ಜನಗಳು ಯಾವ್ಯಾವ ಜಾತಿಯಲ್ಲಿದ್ದೀರೋ ಅಂತ ಬೇಕು ಅಂತ ನಾವು ಕರ್ನಾಟಕ ಸಿಂಗುಂಧರ್ ಸಂಘ ಅಂದರೆ ನಾವು ನೇಕಾರರು ನಮ್ಮ ನೇಕಾರಿಕೆ ಮಾಡೋ ಜನ ಪ್ಲಸ್ ನಾವು ನೇಕಾರರು ಎಲ್ಲ ಕರ್ನಾಟಕದಲ್ಲಿ ಒಂದು ಐದರಿಂದ ಆರು ಲಕ್ಷ ಜನ ಇದ್ದೀವಿ ಸರ್ಕಾರ ಭಾಳ ಕಡಿಮೆ ಲೆಕ್ಕದಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ನೋಂದಣಿ ಆಗಿರ್ತಕ್ಕಂಥ ಸಂಖ್ಯೆನ ಕೊಟ್ಟಿದೆ ಆ ಸಂಖ್ಯೆ ನಮಗೆ ಸಮಾಧಾನ ಇಲ್ಲ ಸರ್ಕಾರ ಮಾಡಿರೋದು ಜಾತಿ ಗಣತಿ ನಾವು ಒಪ್ಕೋತೀವಿ ಅದು ಎಲ್ರಿಗೂ ಒಳ್ಳೆಯದೇ ಬಟ್ ಕೊಟ್ಟಿರ್ತಕ್ಕಂಥ ಸಂಖ್ಯೆ ಭಾಳ ಕಡಿಮೆ ಇದೆ ನಾವು ಐದು ಲಕ್ಷ ಜನ ಇದ್ಕೊಂಡು ನಾವು ಯಾಕೆ ಎಲ್ಲರೂ ಹೋಗಿ ನೋಂದಾಯಿಸ್ಕೋಬಾರ್ದು ಅಂತ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಒಂದು ಆ್ಯಪ್ ಕೊಟ್ಟಿದ್ದಾರೆ ನಮ್ಮ ವೆಬ್ಸೈಟು ನಮ್ಮ ಸಂಗುಂಧರ್ ಸಂಘಕ್ಕೆ ಆ ವ್ಯಾಪ್ ವೆಬ್ಸೈಟಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಸಂಗುಂದರ್ಗಳು ಹೋಗಿ ಆ್ಯಪ್ ಓಪನ್ ಮಾಡಿ ಅವರವ್ರ ಮನೇಲಿರ್ತಕ್ಕಂಥ ಎಲ್ಲ ಮೆಂಬರ್ಸು ಅದರಲ್ಲಿ ನೋಂದಾಯಿಸ್ಕೊಂಡ್ಬಿಟ್ರೆ ಅವರು ಕರ್ನಾಟಕದಲ್ಲಿ ಸಿಂಗಂದರ್ಗೆ ಎಷ್ಟು ಜನ ಇದ್ದೀವಿ ಅಂತ ಗೊತ್ತಾಗುತ್ತೆ ಆ್ಯಪ್ ನೀವು ಓಪನ್ ಮಾಡಿದ್ರೆ ಅಪ್ಲಿಕೇಶನ್ ನಮ್ಮ ಹತ್ರ ಇದರ ಇರೋ ಥರನೇ ಅದು ಹೆಸರು ಬರುತ್ತೆ ಅವ್ರು ಯಾ ಯಾವ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿದ್ದಾರೆ ಅವರು ಏನು ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಟೆಲಿಫೋನ್ ನಂಬರ್ ಏನು ಆಧಾರ್ ಕಾರ್ಡ್ ನಂಬರ್ ಏನು ಆಧಾರ್ ಕಾರ್ಡ್ ನಂಬರ್ ಏನಕ್ಕೆ ಹಾಕಿದ್ದೀವಿ ಅಂದರೆ ಯಾರು ಬೇಕಾದ್ರಿಗೂ ಹಾಕೊಂಡ್ಬಿಡ್ಬೋದು ಈಗ ಸರ್ಕಾರಕ್ಕೆ ನಾವು ಇದನ್ನು ಕೊಟ್ಟರೆ ಸರ್ ತಗೊಳ್ಳಿ ಸರ್ ಆಗಿ ಚೆಕ್ ಮಾಡಿ ಈ ಆಧಾರ್ ನಂಬರ್ ಹೊಡಿರಿ ಇವ್ರು ಶೇಂಗಾರ ಇಲ್ವಾ ಅಂತ ಗೊತ್ತಾಗಲಿ ಅನ್ನೋ ಒಂದು ದೃಷ್ಟಿಯಿಂದ ಇದು ನಾವು ಎಲ್ರಿಗೂ ಇದ್ವಿ ದಯಮಾಡಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಶಂಕುಂದರ್ಸು ಅವರವರ ಮನೆಯಲ್ಲಿ ಅವ್ರ ಜೊತೆಗಿರತಕ್ಕಂಥ ಸಂಗಂಧಗಳು ಈ ವೆಬ್ಸೈಟ್ ಓಪನ್ ಮಾಡಿ ನೋಂದಾಯಿಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ ಆಲ್ರೆಡಿ ನಾವು ಟೂ ಇದ್ದೀವಿ ಟು ಎ ರಿಸರ್ ರಿಸರ್ವೇಷನಲ್ಲಿ ಇರೋದ್ರಿಂದ ಅದು ಒಳ್ಳೆಯದು ನಾವು ಜನಸಂಖ್ಯೆ ಕರೆಕ್ಟಾಗಿ ತೋರಿಸಿದ್ರೆ ಆ ಟೂ ಎ ಹದಿನೈದು ಪರ್ಸೆಂಟ್ ನಮಗೆ ಕಂಟಿನ್ಯೂ ಆಗುತ್ತೆ ಈಗ ತೋರಿಸಿರ್ತಕ್ಕಂಥ ಜನಸಂಖ್ಯೆ ಹಾಗೆ ಇದ್ಬಿಟ್ರೆ ಭಾಳ ಕಷ್ಟ ಎಲ್ರಿಗೂ ಮತ್ತೆ ಎಲ್ಲ ಸಂಘದರ್ಸಿಗೆ ಕೈ ಮುಗಿದು ಕೇಳ್ಕೊಳ್ತಾ ಇರೋದು ಈ ವೆಬ್ಸೈಟ್ ಓಪನ್ ಮಾಡಿ ಇದರಲ್ಲಿ ಎಲ್ಲರೂ ನೋಂದಾಯಿಸ್ಕೋಬೇಕು ಅಂತ ನನ್ನ ಗಣಗಳ ನಮ್ಮ ಸಂಘ ಸಾಧಾರಣ ಹೆಚ್ಚು ಕಡಿಮೆ ಒಂದು ನಲವತ್ತು ವರ್ಷಗಳಿಂದ ಇಲ್ಲಿ ಕಾರ್ಯನಿರತವಾಗಿ ಕೆಲಸ ಮಾಡ್ತಾಯಿದೆ ನಾವು ಮೂಲತಃ ಭಾಷಾವಾರು ಪ್ರಾಂತ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಆಗುವಾಗ ನಮ್ಮ ನೇಕಾರರ ಕೂಟದಲ್ಲಿ ಕೈಕೋಳಾನ್ ಎಂಬುದನ್ನು ನಮೂದಿಸಲ್ಪಟ್ಟಿತ್ತು ಆವಾಗ ಅದಾದ ನಂತರ ನಾವು ತಮಿಳುನಾಡಿನ ಹಿನ್ನೆಲೆಯಿಂದ ಬಂದಂಥವರು ನಮ್ಮ ಕಡೆ ಜನವರು ಶಿವಮೊಗ್ಗ ಭದ್ರಾವತಿ ದಾವಣಗೆರೆ ಎಲ್ಲೆಲ್ಲಿ ಕೈಮಗ್ಗದ ಮತ್ತು ಯಾವುದು ನೇಕಾರ ಉದ್ಯಮಗಳು ಎಲ್ಲೆಲ್ಲಿ ಇದೆಯೋ ಅಲ್ಲಿ ಕೆಲಸ ಮಾಡ್ತಾಯಿದ್ರು ಇದ್ದರು ತುಂಬ ಕಡೆಯೂ ತುಂಬ ಜನ ಇದ್ದರು ನಾವು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ರವಿವರ್ಮ ಅಂಥೇಳಿ ಕರ್ನಾಟಕ ರಾಜ್ಯ ಶಾಶ್ವತ ಆಯೋಗಗಳ ಅಧ್ಯಕ್ಷರಾಗಿದ್ದರು ಅವರ ಮುಂದೆ ನಾವು ವಾದನ ಮಂಡನೆ ಮಾಡಿ ಶೇಂಗಂದವರನ್ನ ಅದಕ್ಕೆ ಸೇರಿಸಬೇಕು ಕರ್ನಾಟಕ ಆಬ್ಲಿಕ್ ಶಂಗುಂದವರಂತೇಳಿ ಗೆಜೆಟ್ ಅನೌನ್ಸ್ಮೆಂಟ್ ಆಯಿತು ನಾವು ಎರಡು ಸಾವಿರದ ಐದರಲ್ಲಿ ಅದರ ಬಗ್ಗೆ ಒಂದು ಹೊತ್ತಿಗೆನು ರಿಲೀಸ್ ಮಾಡಿದ್ವಿ ಹಿಂಗೆ ಅಂದ ಬುಕ್ಕು ಸರ್ ಅದನ್ನು ಮಾಡಿ ಎಲ್ಲರಿಗೂ ಅರಿವು ಮೂಡಿಸಿದ್ವಿ ನಮ್ಮಲ್ಲಿ ಕೆಲವರು ಏನು ಮಾಡಿದ್ದಾರೆ ಅಂತಂದರೆ ಈ ಪುಸ್ತಕನ ಎರಡು ಸಾವಿರದ ಐದರಲ್ಲಿ ನಾವು ರಿಲೀಸ್ ಮಾಡಿದ್ವಿ ಅದರಲ್ಲಿ ಎಲ್ಲ ವಿಳಾಸ ಅಡ್ರೆಸ್ಸು ಎಲ್ಲನೂ ಇತ್ತು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ರವಿ ವರ್ಮ ಅವರ ಮುಂದೆ ನಾವು ಈ ವಾದ ಮಂಡನೆ ಮಾಡಿ ಅವತ್ತೇ ನಾವು ಸುಮಾರು ಒಂದೂವರೆಯಿಂದ ಎರಡು ಲಕ್ಷ ಆಧಾರ ಸಮಿತವಾಗಿ ಆಧಾರ ಅಂದರೆ ಆವಾಗ ಈ ಥರ ಆ್ಯಪು ಈ ಥರ ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಇರಲಿಲ್ಲ ವಾದ ಮಂಡನೆ ಮಾಡಿ ಅವರು ಒಪ್ಪಿಕೊಂಡು ನಮಗೆ ಟೂ ಎ ರಿಯಾಯಿತಿನ ಕೊಟ್ಟಿದ್ದಾರೆ ಆದರೆ ಅನಿವಾರ್ಯವಾಗಿ ಈಗ ಮೊನ್ನೆ ಕಾಂತರಾಜು ವರದಿ ನೋ ಬಂದ ಮೇಲೆ ಅದನ್ನು ನೋಡಿ ನಮಗೆ ಭಾಳ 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 ಆಘಾತ ಆಗೋಯ್ತು ನಾವು ಈ ಥರ ಇದ್ದರೆ ಆಗೋದಿಲ್ಲ ನಾವು ಪ್ರಯತ್ನ ಮಾಡಲೇಬೇಕಾಗ್ತದೆ ಅಂಥೇಳಿ ಇವಾಗ ನಮ್ಮ ನೇಕಾರ ಒಕ್ಕೂಟದಿಂದ ನಮ್ಮ ಉಪಾಧ್ಯಕ್ಷರು ಹೇಳ್ದಂಗೆ ಇಪ್ಪತ್ತ ಆರಲ್ಲ ಇಪ್ಪತ್ತೊಂಬತ್ತು ಆ ಇಪ್ಪತ್ತಾರು ಪ್ಲಸ್ ಮೂರು ಅಂದರೆ ಕೈಕೋಳಾನ್ ಶಂಗುಂಧರ್ ಸೆಂಗುಂದರ್ ಮೂರು ಥರ ಇದೆ ಅದನ್ನು ಸೇರಿದ್ರೆ ಇಪ್ಪತ್ತೊಂಬತ್ತು ಆಗುತ್ತೆ ಅದರಲ್ಲಿ ನಮಗೆ ಇದನ್ನು ಪರ್ಯಾಯ ಪದವಾಗಿ ಶೇಂಗುಂದರ್ನ ಸೇರಿಸಿದ್ರು ನಮಗೆ ಇದನ್ನ ಉಳಿಸ್ಕೋಬೇಕು ಅಂತಂದರೆ ನಮ್ಮಲ್ಲಿ ತುಂಬ ಬೇರೆ ಬೇರೆ ವಿಭಾಗ ಡಿಸ್ಟ್ರಿಕ್ಟ್ಗಳಲ್ಲಿ ಹಂಚಿ ಹೋಗಿದ್ದಾರೆ ಇವ್ರನ್ನೆಲ್ಲ ಒಗ್ಗೂಡ್ಸೋಕ್ಕೆ ಪ್ರಯತ್ನ ಇವಾಗ ಮಾಡ್ತಾಯಿದ್ದೀವಿ ಇವಾಗ ವರದಿ ಬಂದ ಮೇಲೆ ನಾವು ಎಚ್ಚೆತ್ಕೊಂಡಿದ್ವಿ ಈ ಸ ಕಾಂತರಾಜ ವರದಿನ ನಾವು ನಮ್ಮ ಸಂಘ ಮತ್ತು ನೇಕಾರ ಒಕ್ಕೂಟ ನಮ್ಮ ಬಿ ಸೋಮಶೇಖರ್ ಅವರು ಇದನ್ನು ವಿರೋಧಿಸಿ ಮುಂದಿನ ಹೋರಾಟಕ್ಕೆ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದಾರೆ ಅದರ ಸಲುವಾಗಿ ನಾವೆಲ್ಲರೂ ಅದಕ್ಕೆ ಬದ್ಧರಾಗಿದ್ದೀವಿ ಈಗ ನಾವೇನು ಹೇಳ್ತಾ ಇದ್ದೀವಿ ಅಂದರೆ ಈಗ ನಾವು ಈ ಪ್ರಯತ್ನದಲ್ಲಿ ಇದ್ದೀವಿ ಈಗ ಹೊಸ ಆ್ಯಪ್ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಕರ್ನಾಟಕ ನೇಕಾರ ಒಕ್ಕೂಟ ಅಂಥೇಳಿ ಆ ಆ್ಯಪನ್ನು ಓಪನ್ ಮಾಡಿದರೆ ಅದರಲ್ಲಿ ಎಲ್ಲ ಅದರಲ್ಲಿ ನಮ್ಮ ಯಾವ್ಯಾವ ಜಾತಿಗೆ ಸೇರಿದವರು ಪದ್ಮಶಾಲಿ ಆಮೇಲೆ ಅದು ಪದ ವೀರ ಈ ಥರ ಎಲ್ಲೂ ಇದೆ ಅದರಲ್ಲಿ ಅಪ್ ಅಪ್ಡೇಟ್ ಮಾಡಿದ್ರೆ ದಾಖಲೆ ಸಿಗುತ್ತೆ ಸರ್ಕಾರಕ್ಕೆ ಅದು ಒದಗಿಸೋಕ್ಕಾಗ್ತದೆ ಈ ಪ್ರಯತ್ನವಾಗಿ ನಾವು ಈಗ ಪತ್ರಿಕಾಗೋಷ್ಠಿ ಕಡ್ಡ ಕರೆದಿದ್ದೀವಿ ಇನ್ನೂ ಹಲವಾರು ಪತ್ರಿಕೆಗಳಲ್ಲಿ ನಾವು ಅದನ್ನು ಪ್ರಕಟಣೆ ಅಂತೇಳಿ ಅಡ್ವೈಸ್ ಇದು ಅಡ್ವರ್ಟೈಸ್ಮೆಂಟ್ ಕೊಡ್ತಾಯಿದ್ದೀವಿ ಇದ್ದೀವಿ ಮಾಹಿತಿ ಒದಗಿಸ್ಲಿಕ್ಕಾಗ್ತದೆ ದಯವಿಟ್ಟು ತಾವೆಲ್ಲ ಇದಕ್ಕೆ ಸಹಕಾರ ಮಾಡಿ